ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಇಲ್ಲಿವರೆಗೆ ಸಬ್ಸ್ಕ್ರೈಬ್ ಆದಂಥ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ಕೊಳ್ತೀನಿ. ಈ ದಿನದ ವಿಷಯ ವಿವಾಹದ ಬಗ್ಗೆ. ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದ್ದೆ ಪ್ರೇಮ ವಿವಾಹ ಯಾವ ರೀತಿ ನೋಡಬೇಕು ಸಂಖ್ಯಾಶಾಸ್ತ್ರದಲ್ಲಿ ಅಂಥೇಳಿ. ನಿಮ್ಮ ಜನ್ಮ ದಿನಾಂಕದ ಪ್ರಕಾರ ಪ್ರೇಮ ವಿವಾಹ ನಡೆಯುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಕೆಲವು ವಿಚಾರಗಳನ್ನು ನಾನು ತಿಳಿಸಿದ್ದೆ. ಅದನ್ನೇ ಈಗ ಮುಂದುವರಿಸ್ತೇನೆ. ಇದರಲ್ಲಿ ಪ್ರೇಮ ವಿವಾಹ ಅಂತ ಅಷ್ಟೇ ಅಲ್ಲ, ಒಟ್ಟಿನಲ್ಲಿ ವಿವಾಹಕ್ಕೆ ಅಡೆತಡೆಗಳು ಬರ್ತಾ ಇರುತ್ತೆ. ವಿವಾಹಕ್ಕೆ ಅಡೆತಡೆಗಳು ಬರುವಂಥದ್ದು ಯಾವ ಕಾರಣದಿಂದ? ಒಂದು ಸಂಖ್ಯೆ 8, ಇನ್ನೊಂದು ಸಂಖ್ಯೆ 4, ಅಂದರೆ ರಾಹು ಮತ್ತು ಶನಿಗಳ ಸಂಪರ್ಕ ಸರಿಯಾಗಿ ಹೊಂದಾಣಿಕೆ ಆಗದೇ ಇದ್ದಾಗ ವಿವಾಹಕ್ಕೆ ಅಡೆತಡೆ ಬರುತ್ತೆ. ಈಗ ಪ್ರೇಮ ವಿವಾಹ ಆಗಬೇಕು ಅಂತ ಇದ್ದಾಗ ಈ 5 ಬಹಳ ಅತಿ ಮುಖ್ಯವಾದಂತಹ ಪಾತ್ರವನ್ನು ಬೀರುತ್ತೆ. ಈ 5ರ ಜೊತೆಗೆ 8 ಮತ್ತು 4 ಹೊಂದಾಣಿಕೆ ಸರಿ ಹೋಗದೇ ಇದ್ದಾಗ, ಅಂದರೆ ಬುಧನ ಜೊತೆಗೆ ಬುಧ ಪ್ರೇಮ ವಿವಾಹಕ್ಕೆ ಕಾರಕ, ಹಾಗೆ ಶನಿ ಮತ್ತು ರಾಹು ಅದಕ್ಕೆ ಸ್ವಲ್ಪ ಪ್ರತಿರೋಧವನ್ನು ಒಡ್ಡುತ್ತಾರೆ. ಆಗ ವಿವಾಹಗಳು ವಿಳಂಬ ಆಗುವಂತಹ ಸಾಧ್ಯತೆ ಇದೆ. ಪ್ರೇಮ ವಿವಾಹ ಅಂತ ಅಷ್ಟೇ ಅಲ್ಲ, ಬೇರೆ ಶಾಸ್ತ್ರೋಕ್ತವಾಗಿ ಹಿರಿಯರು ನೋಡಿದಂಥ ನೋಡುವಂಥ ವಿವಾಹಗಳು ಅವು ಕೂಡ ಅಡ್ಡಿ ಆತಂಕಗಳಿಂದ ಕೂಡಿರುತ್ತವೆ. ಹಾಗೆ ಕೆಲವರಿಗೆ ಸಾಕಷ್ಟು ಮದುವೆ ವಯಸ್ಸು ಮುಗಿದ ಮೇಲೂ ಕೂಡ ವಿವಾಹ ವಿಳಂಬವಾಗುತ್ತೆ. ಹಾಗಿದ್ದಾಗ ಇದಕ್ಕೆಲ್ಲ ಏನೇನು ಉಪಾಯ ಮಾಡ್ಬೋದು, ಯಾವ ರೀತಿಯ ಪರಿಹಾರವನ್ನು ಕಂಡುಕೊಳ್ಳಬಹುದು, ಸಂಖ್ಯಾಶಾಸ್ತ್ರದ ಪ್ರಕಾರ ನಾನು ಹೇಳ್ತಾ ಇರುವಂಥದ್ದು. ಅದರ ಪ್ರಕಾರದಲ್ಲಿ ನಾವು ಈಗ ಯೋಚನೆ ಮಾಡೋಣ. ಒಂದು ವೇಳೆ ಯಾರನ್ನೋ ಪ್ರೀತಿಸ್ತಾ ಇರ್ತೀರ, ಆ ಪ್ರೀತಿ ನೀವು ಮದುವೆ ಆಗ್ತೀರ, ನಿಮ್ಮಿಬ್ಬರಲ್ಲಿ ಸರಿಯಾದ ಹೊಂದಾಣಿಕೆ ಇದ್ದಲ್ಲಿ ಆ ವಿವಾಹ ಗಟ್ಟಿಮುಟ್ಟಾಗಿರುತ್ತೆ. ಒಂದು ವೇಳೆ ವ್ಯತಿರಿಕ್ತವಾದ ಯಾವುದೋ ಒಂದು ಸಣ್ಣ ಕ್ಷುಲ್ಲಕ ಶಬ್ದ, ಒಂದು ಮಾತು ಮತ್ತೊಬ್ಬರ ಮನಸ್ಸನ್ನು ನೋಯಿಸಿಬಿಡುತ್ತೆ, ಘಾಸಿಗೊಳಿಸುತ್ತೆ. ಅದು ಇನ್ನೂ ಹೆಚ್ಚಾಗ್ತಾ ಹೋಗಿ ಸಂಸಾರದಲ್ಲಿ ಬಿರುಕು ಮೂಡಿ ವಿಚ್ಛೇದನಕ್ಕೆ ದಾರಿಯಾಗುತ್ತೆ. ಇವುಗಳನ್ನೆಲ್ಲ ತಪ್ಪಿಸಬೇಕು, ಸುಖವಾಗಿ ಇರಬೇಕು ಅಂತಂದರೆ ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳೇಬೇಕಾಗುತ್ತೆ. ಆ ಪರಿಹಾರಗಳೇನು ಅನ್ನೋದನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಮದುವೆ ಆದಮೇಲೆ ಈ ರೀತಿ ಆದರೆ ಮದುವೆ ಆಗೋದಕ್ಕೂ ಕೂಡ ಯಾರ್ದೋ ಅಡ್ಡಿ ಇರುತ್ತೆ, ಯಾರ್ದೋ ಆತಂಕ ಇರುತ್ತೆ. ಆ ಅಡ್ಡಿ ಆತಂಕಗಳನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೂ ಕೂಡ ಇದು ಅನುಕೂಲಕರವಾದಂತಹ ಪರಿಹಾರ. ಈ ಪರಿಹಾರವನ್ನು ಒಮ್ಮೆ ಈ ಸಂಬಂಧದಲ್ಲಿ ಇರುವಂತಹವರು ಮಾಡಿ ನೋಡಿ, ನಿಮಗೆ ಅನುಕೂಲತೆಗಳು ಕಂಡು ಬಂದಲ್ಲಿ ಅದನ್ನು ಮುಂದುವರಿಸಿ. ಏನಪ್ಪ ಪರಿಹಾರ? ಏನು ದೊಡ್ಡ ಮಟ್ಟದ ಪರಿಹಾರ ಏನು ಬೇಕಾಗಿಲ್ಲ. ಉತ್ತರಾಣಿ ಗಿಡ ಅಂತ ಕೇಳಿದಿರಿ. ಉತ್ತರಾಣಿ ಸಸ್ಯ ಅದು ಬುಧನಿಗೆ ಸಂಬಂಧಪಟ್ಟಂಥದ್ದು. ಆ ಉತ್ತರಾಣಿ ಸಸ್ಯವನ್ನು ನೀವು ನೆಡುವುದರ ಮುಖಾಂತರ, ಅದನ್ನು ಬೆಳೆಸುವುದರ ಮುಖಾಂತರ ಮೊದಲನೇ ಪರಿಹಾರವಾಗಿ ನೀವು ನೋಡ್ಕೋಬಹುದು, ಮಾಡಬಹುದು. ಬೆಳೆಸೋದಕ್ಕಾಗಲಿಲ್ಲ ಅಂತಂದರೆ ಎಲ್ಲಾದರೂ ಬೆಳೆದಿರುವಂತಹ ಉತ್ತರಾಣಿ ಗಿಡಕ್ಕೆ ಪ್ರತಿದಿನ ಒಂದೊಂದು ಚೊಂಬು ನೀರನ್ನು ಅದಕ್ಕೆ ಹಾಕ್ತಾ ಬಂದು ಅದು ಬೆಳೆಯೋದಕ್ಕೆ ಸಹಕಾರ ಮಾಡಿಕೊಟ್ರೆ ಆಗಲೂ ಕೂಡ ನಿಮ್ಮ ವಿವಾಹ ಸದೃಢವಾಗಿ ಇರಲಿಕ್ಕೆ ಸಹಾಯ ಆಗುತ್ತೆ. ಆ ನಂತರ ನೀವು ಮಲಗುವ ಮೊದಲು ನೀವು ಪ್ರೇಮಿಸ್ತಾ ಇದ್ದರೆ, ಬೇಗ ಮದುವೆ ಆಗಬೇಕು ಅನ್ನೋದಿದ್ದರೆ ಅದೇ ಸಂಕಲ್ಪವನ್ನು ಮಾಡಿ ರಾತ್ರಿ ಊಟ ಆದ ನಂತರ ಮೊಸರಿಗೆ ಸ್ವಲ್ಪ ಕಲ್ಲು ಸಕ್ಕರೆ ಹಾಕಿ ಅದನ್ನು ಸೇವಿಸಿ ನೀವು ಸಂಕಲ್ಪ ಮಾಡಬೇಕು. ನಾನು ಹೀಗೆ ವಿವಾಹವಾಗ್ತಿದ್ದೇನೆ, ನನಗೆ ಈ ವಿವಾಹ ಕೈಗೂಡಲಿ ಅಂಥೇಳಿ ಪ್ರತಿದಿನ ಸ್ವಲ್ಪ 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 ಮೊಸರು ಮತ್ತು ಕಲ್ಲು ಸಕ್ಕರೆ, ಒಂದು ಕಪ್ಪು ಮೊಸರು ತಗೊಳ್ಳಿ, ಒಂದು ತುಂಡು ಕಲ್ಲು ಸಕ್ಕರೆ ಹಾಕಿ ಅದು ಎರಡನ್ನೂ ನೀವು ಸೇವಿಸಿ ಮಲಗಿ ಆ ರೀತಿ ಧ್ಯಾನ ಮಾಡಬೇಕು. ಈ ರೀತಿ ಮಾಡೋದ್ರಿಂದಲೂ ನಿಮ್ಮ ವಿವಾಹ ಅತಿ ಶೀಘ್ರವಾಗಿ ಆಗುತ್ತೆ, ಇರುವ ಅಡ್ಡಿ ಆತಂಕಗಳು ನಿವಾರಣೆಯಾಗುತ್ತೆ. ಇದರ ನಂತರ ಮತ್ತೊಂದು ಉಪಾಯ ಇದೆ. ಕೆಂಪು ಇರುವೆ ಆಗಲಿ ಅಥವಾ ಕಪ್ಪು ಇರುವೆಗಳಾಗಲಿ. ಕೆಂಪು ಇರುವೆ ರಾಹುವಿನ ಸಂಕೇತ, ಕಪ್ಪು ಇರುವೆ ಶನಿಯ ಸಂಕೇತ. ಹಾಗಾಗಿ ಅದು ಯಾವುದಾದರೂ ಇರಲಿ, ಆ ಇರುವೆಗಳಿಗೆ ನೀವು ಸಕ್ಕರೆಯನ್ನು ಸೇರಿಸೋದ್ರಿಂದ, ಸಕ್ಕರೆಯನ್ನು ಆ ಗೂಡಿಗೆ, ಇರುವೆ ಗೂಡಿಗೆ ಹಾಕೋದ್ರಿಂದ ಅಲ್ಲಿ ಶಾಂತವಾಗುತ್ತೆ. ಸಕ್ಕರೆ ಮತ್ತು ಮೊಸರು ಶುಕ್ರನಿಗೆ ಸಂಬಂಧಿಸಿದಂತಹ ವಸ್ತುಗಳು. ಶುಕ್ರ ಪ್ರೇಮ ಪ್ರೀತಿಗೆ ಕಾರಕ. ಹಾಗಾಗಿ ಶನಿ ಮತ್ತು ರಾಹುವಿಗೆ ಶುಕ್ರ ಜೊತೆಯಾದಾಗ ಅವರು ಕೊಡುವಂತಹ ಅಡ್ಡಿ ಆತಂಕಗಳನ್ನು ಶುಕ್ರ ನಿವಾರಣೆ ಮಾಡಲಿಕ್ಕೆ ಪ್ರೋತ್ಸಾಹ ನೀಡ್ತಾನೆ. ಆ ಪ್ರಕಾರವಾಗಿ ಶನಿ ಮತ್ತು ರಾಹುವಿಂದ ಏನಾದರೂ ತೊಂದರೆಗಳಿದ್ದಲ್ಲಿ ಈ ಸಕ್ಕರೆಯ ತಂತ್ರ, ಮೊಸರಿನ ತಂತ್ರ, ಕಲ್ಲು ಸಕ್ಕರೆಯ ತಂತ್ರ ಇವುಗಳು ಕೆಲಸಕ್ಕೆ ಬಂದು ಆ ವಿವಾಹವು ಸಂಪೂರ್ಣವಾಗುತ್ತೆ ಮತ್ತು ಸಂಸಾರದಲ್ಲಿ ಸುಖವಾದ ವಿಚಾರಗಳು ಮೂಡುತ್ತವೆ. ಯಾವುದೇ ರೀತಿಯ ಕಗ್ಗಂಟುಗಳು ಬರುವುದಿಲ್ಲ. ಬಂದರೂ ಕೂಡ ಮತ್ತೆ ಇದೇ ತಂತ್ರಗಳನ್ನು ನೀವು ಮಾಡಿದಲ್ಲಿ ಸಂಸಾರದಲ್ಲಿರುವಂತಹ ಬಿರುಕುಗಳು ಮಾಯವಾಗಿ ಸುಖವಾಗಿ ಬದುಕಲಿಕ್ಕೆ ಸಾಧ್ಯ ಆಗುತ್ತೆ. ಇದಿಷ್ಟು ವಿವಾಹದಲ್ಲಿ ಬರುವಂತಹ ಎಡರು ತೊಡರುಗಳಿಗೆ ನಾನು ತಿಳಿಸಿಕೊಟ್ಟಿರುವಂತಹ ಒಂದು ಚಿಕ್ಕ ಪರಿಹಾರ. ತೊಂದರೆ ಇರುವವರು ಇದನ್ನು ಮಾಡಿ ನೋಡಿ. ಕೆಲವು ದಿವಸಗಳ ನಂತರ ತಕ್ಷಣ ಈ ದಿನ ಮಾಡಿದ ಕೂಡಲೇ ನಾಳೆನೇ ಸರಿ ಹೋಗುತ್ತೆ ಅಂತ ಅಲ್ಲ, ಸತತವಾಗಿ ಪ್ರಯತ್ನ ಮಾಡಬೇಕು. ಯಾವುದೇ ಆದರೂ ಕೂಡ ಒಂದೆರಡು ದಿನಕ್ಕೆ ಘಟಿಸುವಂತಹ ವಿಷಯಗಳಲ್ಲ. ಯಾವುದೇ ಮಂತ್ರಗಳಾದರೂ ಸರಿ ಒಂದೆರಡು ದಿನಕ್ಕೆ ಅದು ಫಲ ಕೊಡುವುದಿಲ್ಲ. ನಿರಂತರ ಪಠನೆ, ನಿರಂತರ ಜಪ, ಹಾಗೆ ನಿರಂತರ ಈ ಕ್ರಿಯೆ ನಡೆಸ್ತಾ ಬಂದಾಗ ಒಂದು ದಿನ ಅದಕ್ಕೆ ಆ ಮುಹೂರ್ತ ಕೂಡಿ ಬರುತ್ತೆ. ಆಗ ಅದು ಈ ನಿಮ್ಮ ಮನದ ಇಚ್ಛೆಗಳು ಈಡೇರಲಿಕ್ಕೆ ನೆರವಾಗುತ್ತವೆ. ಹೀಗೆ ಮಾಡಿಕೊಂಡು ನೀವು ಸಂತಸ ಪಡಬಹುದು ಅಂತೇಳಿ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.